ಮುಖ್ಯಮಂತ್ರಿಗಳು ಪ್ರಯಾಣ ಮಾಡುತ್ತಿದ್ದಂಥ ಹೆಲಿಕಾಪ್ಟರ್ ದಾರಿ ತಪ್ಪಿದೆ. ರಾಯಚೂರಿಗೆ ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಅಧಿಕಾರಿಗಳು ಓಡಿದ್ದಾರೆ. ರಾಯಚೂರು ರಸ್ತೆಯ ಖಾಸಗಿ ಲೇಔಟ್ ಬಳಿಯ ಹೆಲಿಪ್ಯಾಡ್ ಇತ್ತು. ಲಿಂಗಸೂಗೂರಿನ ಹೊರವಲಯದ ರಾಯಚೂರು ರಸ್ತೆಯ ಲೇಔಟ್ ಅದು. ಸಿಎಂ ಹಾಗೂ ಡಿಸಿಎಂಗಾಗಿ ಪ್ರತ್ಯೇಕ ಎರಡು ಹೆಲಿಪ್ಯಾಡ್ಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಸಿಎಂಗಾಗಿ ಕಾಯುತ್ತಿದ್ದಂಥ ವೇಳೆ, ಅಂದರೆ satish jarkiholi ಹೆಲಿಕಾಪ್ಟರ್ಗಾಗಿ ಕಾಯ್ತಾ ಇದ್ರು. ಇದೇ ಹೆಲಿಕಾಪ್ಟರ್ನಲ್ಲಿ ಮುಖ್ಯಮಂತ್ರಿಗಳು ಪ್ರಯಾಣವನ್ನು ಮಾಡ್ತಾ ಇದ್ರು. ಕಲಬುರಗಿ ರಸ್ತೆಯ ಹೆಲಿಪ್ಯಾಡ್ನಲ್ಲಿ ಈ ಹೆಲಿಕಾಪ್ಟರ್ ಇಳಿದಿದೆ, ಲ್ಯಾಂಡ್ ಆಗಿದೆ. ಮುಖ್ಯಮಂತ್ರಿಗಳ ಹೆಲಿಕಾಪ್ಟರ್ ಲ್ಯಾಂಡ್ ಆಗಿದೆ. ಶಾಸಕ ಮಾನಪ್ಪ ವಜ್ಜಲ್ಗೆ ಸೇರಿದ ಹೆಲಿಪ್ಯಾಡ್ನಲ್ಲಿ ಲ್ಯಾಂಡ್ ಆಗಿದೆ. ಒಂದು ಖಾಸಗಿ ಹೆಲಿಪ್ಯಾಡ್ನಲ್ಲಿ ಲ್ಯಾಂಡ್ ಆಗಿದೆ. ಅಧಿಕಾರಿಗಳ ಸಮನ್ವಯದ ಕೊರತೆಯಿಂದ ಗೊಂದಲ ಸೃಷ್ಟಿಯಾಗಿದೆ. ಮುಖ್ಯಮಂತ್ರಿಗಳನ್ನು ಸ್ವಾಗತಿಸಲು ನಿಂತಿದ್ದ ಅಧಿಕಾರಿಗಳು ಕೂಡ ಗೊಂದಲಕ್ಕೆ ಸಿಲುಕಿದ್ರು. ನೋಡ್ತಾ ಇದ್ದೀರಿ, ಅಲ್ಲಿನ ಲಿಂಗಸೂಗೂರಿನ ಶಾಸಕ ಮಾನಪ್ಪ ವಜ್ಜಲ್ ಅವರ ಖಾಸಗಿ ಹೆಲಿಪ್ಯಾಡ್ ಇದು. ಯಾಕಂದರೆ ಅವರದ್ದು ಕೂಡ ಹೆಲಿಕಾಪ್ಟರ್ ಇರೋದ್ರಿಂದ ಆ ಹೆಲಿಪ್ಯಾಡ್ನಲ್ಲಿ ಈಗ ಲ್ಯಾಂಡ್ ಆಗಿದೆ. ಆದರೆ ಅಧಿಕಾರಿಗಳ ಕೋಆರ್ಡಿನೇಷನ್ ಇಲ್ಲಿ ಭಾಳ ಗೊಂದಲಕ್ಕೆ ಸಿಲುಕಿದೆ. ಕಾಯ್ತಾ ಇದ್ದಂಥ satish jarkiholi ಹಾಗೂ ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯ ಗೊಂದಲ, ಗಲಿಬಿಲಿಯ ವಾತಾವರಣ ಸೃಷ್ಟಿಯಾಗಿತ್ತು.